ಕೂಡ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರ್ದು ಆರೋಪ?
ಸರ್, ನಿನ್ನೆ
ಯಾರ್ದು ಆರೋಪ? ಯಾರ್ದು?
ರಾಜಣ್ಣ
ರಾಜಣ್ಣವ್ರು ಹೇಳೋರ ಸರಿಯಾಗಿ ತನಿಖೆ ಆಯ್ತಾ ಇಲ್ಲ ಅಂತ?
ಅಲ್ಲ, ಬಿಜೆಪಿಯವರು ತನಿಖೆ ಆಗ್ತಿಲ್ಲ ಅಂತ ಹೇಳ್ತಾರೆ
BJPಯವರು ಹೇಳ್ಕೊತಾರೆ, ವಿರೋಧಿಗಳು ಯಾರು ಹೇಳ್ತಾವ್ರು? ಯಾರು ತನಿಖೆ ನಡೀತಾ ಇದೆಯಲ್ಲ, ಅದರದ್ದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ, ತನಿಖೆ ನಡೀತಾ ಇದೆ.
ಸರ್. ನಿನ್ನೆ ರಾಮನಗರದಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಈ ತನಿಖೆ ಯಾಕೆ ವಿಳಂಬ ಸರ್ಕಾರ ಮಾಡ್ತಿದೆ ಅಂದ್ರೆ CM ಅವ್ರು ಸಿಲುಕಿರೋ ಸಂಖ್ಯೆ ಇದೆ ಅಂತ ಹೇಳ್ತಾರೆ.
ಪಾಪ ಹುಚ್ಚುಚ್ಚಂಗೆ ಮಾತಾಡೋರಿಗೆಲ್ಲ ಉತ್ತರ ಕೊಡೋಕ್ಕಾಯ್ತದೇನ್ರಿ? ಲೂಸ್ ಟಾಕ್ಗಳವೆಲ್ಲ. ಹುಚ್ಚುಚ್ಚಂಗೆ ಮಾತಾಡಬಾರ್ದು. ಅವರೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ಗೌರವಯುತವಾಗಿ ಮಾತಾಡಿದ್ರೆ ಅದಕ್ಕೆ ತೂಕ ಬರ್ತದೆ. ಸುಮ್ಮನೆ ಏನೋ ನಾಲ್ಗೆ ಹೆಂಗೋ ಓಡ್ತದೆ ಅಂತ ಹಂಗಂಗೆ ಮಾತಾಡಿದ್ರೆ ಅದಕ್ಕೆ ತೂಕ ಬರಲ್ಲ. ಅಂಥ ಹೇಳಿಕೆಗಳಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಅಂದ್ರೆ ಸರ್, ಜನ ಕೆಲಸಂಥದ್ದು ನಿಮ್ಮನ್ನ ಸರ್ಕಾರ ಮಾಡಿ ಅಂದ್ರೆ ಜನರ ಅಭಿವೃದ್ಧಿ ಮಾಡಲಿ ಅಂತ ಈ ರೀತಿ ಹನಿ ಟ್ರಾಪ್ಗಳು, ಬೆಳಗ್ಗೆದ್ರೆ ಹನಿ ಟ್ರಾಪ್ ವಿಚಾರಗಳು ಈ ರೀತಿ ಅಂತ ಹೇಳ್ತಾರೆ.
ಆಯಿತು, ತನಿಖೆನೇ ಆಗಿಲ್ಲ, ನೀವೇ ತೀರ್ಮಾನಕ್ಕೆ ಬಂದ್ಬಿಟ್ರೆ ಎಲ್ಲಾಗದ ಹನಿ ಟ್ರ್ಯಾಪು?
ಅಲ್ಲ, ಆರೋಪ ಅಲ್ಲ, kn rajanna ಹೇಳ್ತಾರಲ್ಲ ಸರ್, ಹನಿ ಟ್ರಾಪ್ ಹಾಕಿದ್ರು
ತನಿಖೆ ಕೊಟ್ಟವ್ರಲ್ರಿ, ಇವಾಗ ಸರ್ಕಾರನೇ ತನಿಖೆ ಕೊಟ್ಟು ಬರಲಿ, ಅದು ಬಂದಮೇಲೆ ಕೇಳಿ ನೀವು. ಹನಿ ಟ್ರ್ಯಾಪ್ ಅಂದರೆ ಈ ನಾವೇನು ಕೆಲಸ ಮಾಡಿದ್ರೆ ಬರೀ ಹನಿ ಟ್ರ್ಯಾಪ್ ಮಾಡ್ಕೊಂಡು ಕೂತಿದ್ದೀವಿ ಅಂತ ನಿಮ್ಮ ಉದ್ದೇಶ? ಕೆಲಸ ಮಾಡ್ತಾಯಿದ್ದೀವಿ ಸ್ವಾಮಿ. ಯಾರು ಒಬ್ಬೊಬ್ರು ಇರ್ತಾರೆ ಹನಿ ಟ್ರ್ಯಾಪು ಪನಿ ಟ್ರ್ಯಾಪು ಅವೆಲ್ಲ ನಮಗೆ ಗೊತ್ತಿಲ್ಲ. ಹೇಳೋರಲ್ಲ ನಮ್ಮ ನಾಯಕರು, ನಮ್ಮ ಡಾಕ್ಟರ್ ರಂಗನಾಥ್ಗೆ ಡಾಕ್ಟರ್ ಬಾಲಕೃಷ್ಣ ಅವ್ರಿಗೆ ಇಬ್ಬರಿಗೆ ಬಿಟ್ಟು ಅಂತ, ಹಂಗೆ ನಮ್ಮನ್ನು ಬಿಟ್ಟು.
ನೀವಿಬ್ರು ಇಲ್ವಂತಲ್ಲ ಸರ್?
ಹಾಂ, ನೀವು ಅವ್ರನ್ನೇ ಕೇಳ್ಬೇಕು, ಅವ್ರು ಯಾವ ಮಾಹಿತಿ, ಅವ್ರು ಏನು ಎಲ್ಲರೂ ಅವ್ರೆ ಅಂತ ಯಾವ ಮಾಹಿತಿ ತೊಗೊಂಡವ್ರೆ ಅಂತ ಗೊತ್ತಿಲ್ಲ ನನಗೆ.
ನೀವಿಬ್ರು ಇಲ್ವಾ ಸರ್ ಅದರಲ್ಲಿ?
ನೀವು ಅವ್ರನ್ನ ಕೇಳ್ಬೇಕು, ಯಾವ ಮಾಹಿತಿ ಇದೆ ನಿಮ್ಮ ಹತ್ರ ಕೊಡಿ ಅಂತ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರನ್ನ ದೇವೇಗೌಡರನ್ನ ಭೇಟಿ ಮಾಡಿ ಅದು
ಭೇಟಿಯಾಗೋರು.
ಈಗ ನೋಡಿ, ಬೆಳಗಾಂ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಈ ಮಹದಾಯಿ ವಿಚಾರ ಇದೆ. ಸನ್ಮಾನ್ಯ ದೇವೇಗೌಡರು ನೀರಾವರಿ ಬಗ್ಗೆ ಹೆಚ್ಚು ತಿಳ್ಕೊಂಡಿರ್ತಕ್ಕಂಥವ್ರು, ಹೆಚ್ಚು ಅನುಭವ ಇರ್ತಕ್ಕಂಥವ್ರು.
ಕ್ಯಾಮ್ರಾ ಈ ಕಡೆ
ಅದರಿಂದ ಆ ವಿಚಾರವಾಗಿ, ನೀರಾವರಿ ವಿಚಾರವಾಗಿ ಅಥವಾ ರಸ್ತೆಗಳ ವಿಚಾರವಾಗಿ ಚರ್ಚೆ ಮಾಡಲಿಕ್ಕೆ ಹೋಗಿರ್ಬೋದು. ಈಗ ಒಬ್ಬ ಕೇಂದ್ರ ಮಂತ್ರಿನ ಒಬ್ಬ ರಾಜ್ಯ ಮಂತ್ರಿ ಭೇಟಿ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ. ಭೇಟಿ ಮಾಡಿದ್ದಾರೆ, ಅವರೇ ಹೇಳಿದಾರಲ್ಲ 28ನೇ ತಾರೀಕು ನಾನೇನು ಉತ್ತರ ಕೊಡ್ತೀನಿ ನಿಮಗೆ ಬಂದು ಅಂತ ಹೇಳಿದ್ದಾರೆ. ಅವ್ರು ಮಾತಾಡಿದ ನಂತರ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಬೇಕು. ಈಗಲೇ ಅದು ಪ್ರಿಮೆಚೂರ್, ನಾವೇನಾರು ಹೇಳಿದ್ರೆ ಪ್ರಿಮೆಚೂರ್ ಆಗ್ತದೆ.
ಅಂದ್ರೆ ಈ ಸಂದರ್ಭದಲ್ಲಿ ಭೇಟಿಯಾಗಿ ಚರ್ಚೆ ಮಾಡುವಂಥದ್ದು ಸಾಕಷ್ಟು ಚರ್ಚೆ ಆಗುತ್ತೆ ಅಂತೇಳಿ ಸರ್.
ಅಲ್ಲ, GT ದೇವೇಗೌಡರು ಹೇಳ್ತಾರೆ ಸರ್,
ರಾಜ್ಯ ಮಂತ್ರಿ ಕೇಂದ್ರ ಮಂತ್ರಿನ ಭೇಟಿ ಮಾಡೋದು ಯಾವ ಸಂದರ್ಭ ಆದ್ರೇನ್ರಿ? ಸಮಸ್ಯೆಗಳನ್ನ ತಗೊಂಡೋಗಿ ರಾಜ್ಯದ ಸಮಸ್ಯೆನ ಕೇಂದ್ರದಲ್ಲಿ ಬಗೆಹರಿಸ್ಕೊಡಪ್ಪ ಅಂತ ಕೇಳೋ ಸಮಸ್ಯೆ ಆಯ್ತದ? ಥರ ಏನಿಲ್ಲ, ನೋಡೋಣ. ಅವ್ರು ಹೇಳಿದ್ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ಅವ್ರು ಇನ್ನೂ ಹೇಳಲ್ಲ. ಅವ್ರು ಏನು ಹೇಳಿದ್ದಾರೆ, ನಾನು ಅಭಿವೃದ್ಧಿ ದೃಷ್ಟಿಯಿಂದ ಹೋಗಿ ಭೇಟಿ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇನು ಅಭಿವೃದ್ಧಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರಲ್ಲ, ಆಮೇಲೆ ಮಾತಾಡೋಣ.
ಆದ್ರೆ ಬಿಜೆಪಿ ಅವರು ಬೇರೆ ತರನೇ ಹೇಳ್ತಿದಾರಲ್ಲ ಸರ್, ಅಂದ್ರೆ ಏಕನಾಥ್ ಶಿಂದೆ ತರ
ಮುಂದೆ ಮುಖ್ಯಮಂತ್ರಿ ಆದ್ರೆ JDS ನ ಬೆಂಬಲ ಕೇಳಲಿಕ್ಕೆ
ಬೆಂಬಲ
ಆದ್ರೆ
ಹೋಗಿದ್ದಾರೆ ಅಂತ GT ದೇವೇಗೌಡರು ಹೇಳಿದ್ದಾರೆ ಸರ್.
ಕೇಳಕ್ಕೆ ಹೋಗಿದ್ದಾರೆ ಅಂತ.
ಏನಂತ
ಮುಂದೆ ಮುಖ್ಯಮಂತ್ರಿ ಆದ್ರೆ JDS
ಮುಂದೆ ಮುಖ್ಯಮಂತ್ರಿ ಆದಾದ್ರೆ
ಏನು 17-18 ಜನ ಮೆಂಬರ್ಗಳು MLAಗಳಿದ್ದಾರೆ, ಅವ್ರು ಬೆಂಬಲ
ಬೆಂಬಲ ಕೇಳಕ್ ಹೋಗಿದ್ದಾರೆ.
JDSನವ್ರನ್ನ ಬೆಂಬಲಕ್ಕೆ ಕೋರಿದ್ದಾರೆ ಅಂತ.
ಕೊಡ್ಲಿಕ್ಕೆ
GT ದೇವೇಗೌಡರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ ನನಗೆ. GT ದೇವೇಗೌಡರು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಯಾಕೆ ರಿಯಾಕ್ಟ್ ಮಾಡಲಿ? ಕೇಳೋಣ, GT ದೇವೇಗೌಡರು ಫೋನ್ ಮಾಡಿ ಕೇಳ್ಬಿಟ್ಟು ಆಮೇಲೆ ರಿಯಾಕ್ಟ್ ಮಾಡ್ತೀನಿ. ಅವ್ರಿಗೇನು ಮಾಹಿತಿ ಇರ್ಬೋದೇನೋ, ಅದು ನನ್ನ ಹತ್ರ ಮಾಹಿತಿ ಇಲ್ಲ, ಆ ವಿಚಾರ ನನ್ನ ಹತ್ರ ಇಲ್ಲ.
ಆಮೇಲೆ ಆರ್ ಅಶೋಕ್ ಕೂಡ ಹೇಳ್ತಾರೆ ಸರ್, ಇದನ್ನ CM ಏನ್ ಭೇಟಿ ಮಾಡ್ತಾ ಇದಾರೆ, CM ಮಾಡ್ಸಿರೋದು ಇದನ್ನ ಅಂತ.
ಸರ್ ಈಗ
ಹೌದಾ? ಅಶೋಕ್ ಅವ್ರಿಗೆ ಯಾರೋ ಫೋನ್ ಮಾಡಿದ್ರಂತ ಕೇಂದ್ರದಲ್ಲಿ, ಇಲ್ಲ ಸತೀಶ್ ಜಾರಕಿಹೊಳಿ ಕೇಳಿ ಹೇಳ್ತಾವ್ರ. ವಿರೋಧ ಪಕ್ಷಗಳು ವಿರೋಧ ಮಾಡ್ತಾವ್ರೆ, ಟೀಕೆ ಮಾಡ್ತಾವ್ರೆ, ಅದನ್ನು ನಾವು ಸ್ವೀಕಾರ ಮಾಡೋಣ, ನಾವು ಬುದ್ಧಿ ಕಲ್ತ್ಕೊಳ್ಳೋಣ ಅಷ್ಟೇ ಮುಂದಿನ ದಿವಸಗಳಲ್ಲಿ.
ಯತ್ನಾಳ್ ಅವ್ರಿಗೂ ಕೂಡ ಒಂದು ಇದು ಮಾಡಿದ್ದಾರೆ, ಉಚ್ಚಾಟನೆ
ಉಚ್ಚಾಟನೆ ಆಗಿದೆ.
ಉಚ್ಚಾಟನೆ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ನೋಡ್ರಿ, ಯಾರು ನೇರವಾದಿ ನಿಷ್ಠುರವಾಗಿ ಮಾತಾಡ್ತಾರೆ ಅವ್ರು ಯಾರು ಕೂಡ ಯಾವುದೇ ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪಾಪ ಯತ್ನಾಳವ್ರಿಗೂ ಕೂಡ ಆಗಿದೆ. ಅವರೇನು ಉಚ್ಚಾಟನೆ ಆಗ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಉಚ್ಚಾಟನೆ ಆಗ್ತಾ ಇದ್ದಾರೆ. BJPನಲ್ಲಿ ಸುಮ್ಮನೆ ಒಂದು ಎಚ್ಚರಿಕೆ ಕೊಟ್ಟವ್ರೆ, ಯತ್ನಾಳ್ ಇಲ್ಲದೆ ಇದ್ದರೆ ಯತ್ನಾಳ್ನ ಪರ್ಮನೆಂಟಾಗಿ ಪಾರ್ಟಿಯಿಂದ ವಜಾ ಮಾಡಲಿ ನೋಡೋಣ, ಮಾಡೋಕ್ಕಾಯ್ತದ? BJPಗೆ ಆ ಶಕ್ತಿ ಐತಾ? ಯತ್ನಾಳ್ ಅವ್ರನ್ನ ಬಿಟ್ಟರೆ ಬಹುಶಃ BJP ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ, ಮುಂದೆ ಈ ಮುಂದೆ ಯಾವತ್ತೂ ಕೂಡ ಅಧಿಕಾರಕ್ಕೆ ಬರೋದಿಲ್ಲ BJP.
Sir, Yatnal ಅವ್ರು ಹೇಳ್ತಾರೆ ಕುಟುಂಬ ರಾಜಕಾರಣದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಆಚೆ ಹಾಕಿದ್ದೀನಿ ಅಂತ. ನೀವು ಬಿಜೆಪಿಲಿ ಇದ್ರಿ, ಆಗ ಅಂತ ಪರಿಸ್ಥಿತಿ ಇತ್ತ ಅಲ್ಲಿ ಅಂತ?
ನಾವು ಭಾಳ ಬೇಗ ಬಿಟ್ಬಿಟ್ಟು ಈ ರಾಜಕಾರಣ, ಕುಟುಂಬ ರಾಜಕಾರಣ ಬರೋಕ್ಕಿಂತ ಮುಂಚೆನೇ ಬಿಟ್ಬಿಟ್ಟು ನಾವು ಪಾರ್ಟಿನ. ಇನ್ನೊಂದು ಕುಟುಂಬ ರಾಜಕಾರಣಕ್ಕೆ ಬಂದು ಅದು ಬಿಟ್ಬಿಟ್ಟು ಇವಾಗ.
ಸರ್, ಯತ್ನಾಳವ್ರನ್ನ ಕಾಂಗ್ರೆಸ್ ಆಹ್ವಾನ ಮಾಡ್ತಾರೆ.
ಅಲ್ಲ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬರೋದಾದರೆ ಯಾರು ಬೇಕಾದರೂ ಬರ್ಬೋದು, ಅದಕ್ಕೆ ನಾವು ಆಹ್ವಾನ ಮಾಡೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಹೈಕಮಾಂಡ್ ಸೂಕ್ತ ತೀರ್ಮಾನ ತಗೊಂಡು.
ಅಲ್ಲ, ನಿಮ್ಮ ವೈಯಕ್ತಿಕವಾಗಿ ನೀವೇನಾದ್ರು ಆಫರ್ ಮಾಡ್ತೀರಾ ಅಂತ
ವೈಯಕ್ತಿಕವಾಗಿ ಏನಾದ್ರು?
ಅಲ್ಲ, ವೈಯಕ್ತಿಕವಾಗಿ ನಾನು ಹೆಂಗೆ ಹೇಳೋಕ್ಕಾಯ್ತದೆ? ನಾನೇನು ರಾಜ್ಯದ ಅಧ್ಯಕ್ಷನಾ ಅಥವಾ ಏನು ಕಾರ್ಯದರ್ಶಿನ ಏನು? ನಾನು ಒಬ್ಬ ಶಾಸಕ, ಯತ್ನಾಳ್ ಅವ್ರು ನಾನು ಒಬ್ಬ ಶಾಸಕ. ಅದು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು, ನನ್ನ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು ಅಲ್ಲ ಅದು.
ಸರ್? ಈ ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ಈಗ ಏನು ಸದನದಲ್ಲಿ ಚರ್ಚೆ ಆಯ್ತು, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅಂತನ್ನುವಂಥದ್ದು, ಹನಿ ಟ್ರ್ಯಾಪು ಈ ಥರದ ಸಣ್ಣ ಪುಟ್ಟ ವಿಚಾರಗಳೇ ಜಾಸ್ತಿ ಚರ್ಚೆ ಆಗ್ತಿದೆ, ಅಭಿವೃದ್ಧಿ ಚರ್ಚೆ ಆಗ್ತಿಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತ ಆಗ್ತಿದೆ.
ಇಲ್ಲ, ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗ್ತದೆ, ಆದರೆ ಜನಗಳು ನೆಗೆಟಿವ್ ಯಾವುದಿದೆ ಅದನ್ನು ರಿಸೀವ್ ಮಾಡ್ಕೊತಾರೆ, ಪಾಸಿಟಿವ್ನ ರಿಸೀವ್ ಮಾಡ್ಕೊಳ್ಳಲ್ಲ. ಅಭಿವೃದ್ಧಿನ ಯಾರೂ ರಿಸೀವ್ ಮಾಡ್ಕೊಳ್ಳಲ್ಲ. ಈ ಥರ ಚರ್ಚೆ ಆದಾಗ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹಂಗೆ ಎದ್ದು ಕಾಣಿಸ್ತದೆ. ಅದು ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗುತ್ತೆ. ಕಡೆಯಲ್ಲಿ ಒಂದು ದಿವಸ ಚರ್ಚೆ ಆಗಿರ್ತಕ್ಕಂಥದ್ದು ಹನಿ ಟ್ರ್ಯಾಪ್ ವಿಚಾರ. ಮೊದಲೆಲ್ಲ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಆಗಿರ್ತಕ್ಕಂಥದ್ದು. ಹನಿ ಟ್ರ್ಯಾಪು ಎಲ್ರಿಗೂ ಕಿವಿಗೆ ನೆಟ್ಗಾಗಂಗೆ ಮಾಡ್ತಲ್ಲ, ಅದು ಸ್ವಲ್ಪ ಜನಗಳಿಗೆ ಅದೇನೋ ನಡೀತಾ ಇದೆ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ.
ಅಲ್ಲ, ಆ ಥರದ್ದೊಂದು ತಂಡ ಇದೆಯಾ ಸರ್, ಹನಿ ಟ್ರ್ಯಾಪ್ ಮಾಡುವಂಥ ತಂಡ ನಿಮ್ಮ ಪ್ರಕಾರವಾಗಿ?
ಅದನ್ನು ರಾಜಣ್ಣವ್ರನ್ನ ಕೇಳ್ಬೇಕು ನೀವು. ನಾನು ಕೇಳಿದ್ರೆ ನನ್ಗೆ ಗೊತ್ತಿಲ್ಲಪ್ಪ, ರಾಜಣ್ಣವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಇದೆಯಾ ಅಂತ?
ರಾಜಣ್ಣವ್ರನ್ನ ಕೇಳಿದ್ರೆ ಗೊತ್ತಾಯ್ತು. ರಾಜಣ್ಣವ್ರು ಹೇಳಿದಾರಲ್ಲ 48 ಜನ ಆಯ್ತು ಏನೇನೋ ಹೇಳೋರೆ ಅವರು. ಅವ್ರನ್ನೇ ಕೇಳಿದ್ರೆ ಸಂಪೂರ್ಣ ಮಾಹಿತಿ ಅವ್ರು ನಿಮಗೆ ಕೊಡ್ತಾರೆ ರಾಜಣ್ಣವರು.
ಸರ್, ಈಗ ಬಿಡದಿ ಟೌನ್ಶಿಪ್ ವಿಚಾರವಾಗಿ JDS ಕೂಡ ರೈತರು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳುವಂತ ಮೂಲಕ ನಾವು ಹೋರಾಟ ಮಾಡ್ತೀವಿ, ದೇವೇಗೌಡರನ್ನ ಬಿಜೆಪಿ ರಾಜ್ಯಾಧ್ಯಕ್ಷನ ಬೀದಿಗಿಳಿಸ್ತೀವಿ ಅಂತ ಹೇಳಿದ್ದಾರೆ ಸರ್ ಮಾಜಿ ಶಾಸಕ.
ಇದು JDSನ ಪಾಪದ ಕೂಸಿದು, ಅದನ್ನು ನಾವು ಒತ್ಕೊಂಡಿದ್ದೀವಿ ಅಷ್ಟೇ. ಈಗ ಅವ್ರ ಕಾಲದಲ್ಲೇ ಅಕ್ವೈರ್ ಮಾಡಿರ್ತಕ್ಕಂಥದ್ದು, ಅವ್ರಿಗೆ ಅಧಿಕಾರ ಇತ್ತು. ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು ಇದು, ನಾವು ಮಾಡಿರ್ತಕ್ಕಂಥದ್ದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಎರಡನೇ ಸರಿ ಬಂದಿತ್ತು. ಎರಡನೇ ಸರಿ ಬಂದಾಗ ಆ ಭಾಗದ ಜನ ಹೋದಾಗ ಅದನ್ನು ಅವತ್ತೇ ಅವರು ಡ್ರಾಪ್ ಮಾಡ್ಬೋದಾಗಿತ್ತು. ಇಲ್ಲ, ನಾನು ವಿಶೇಷವಾಗಿ ಇದನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿಕೆ ಕೊಟ್ಟಿದ್ದರು. ಅದಾದ ನಂತರ ನಮ್ಮ ಮಾಜಿ ಶಾಸಕರು ಕೂಡ ಅಶ್ವಥ್ ನಾರಾಯಣ ಅವ್ರ ಹತ್ರ ಚೆನ್ನಾಗಿದ್ದರು. 1,000 ಎಕರೆ ಅಕ್ವೈರ್ ಮಾಡಿದ್ರಲ್ಲ KIADBಗೆ, ಅವತ್ತೇ ಈ ಹೋರಾಟ ಮಾಡಿದರೆ ಬಹುಶಃ ಅವತ್ತು ಬೇರೆ ಒಂದು ತಿರುವು ಸಿಗ್ತಿತ್ತೇನೋ. ಅವತ್ತು ನಾವು ಬಂದು ಬೇಡ ಅಂತ ಹೇಳ್ದೋ, ಇಲ್ಲ ಇದು ಮಾಡೇ ತೀರ್ತೀವಿ ಅಂತ ಅವರು ಹೇಳಿದ್ರು. ಈಗ ವಿರೋಧವಾಗಿದ್ದಾರೆ, ವಿರೋಧ ಪಕ್ಷದಲ್ಲಿದ್ದಾರೆ, ವಿರೋಧ ಮಾಡಬೇಕು ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲಿ ಸಾಕಷ್ಟು ಅವಕಾಶ ಇತ್ತಲ್ಲ ಅದನ್ನು ಡ್ರಾಪ್ ಮಾಡಿಸ್ಲಿಕ್ಕೆ, ಅವಾಗ ಮಾಡಿಸ್ಬೋದಾಗಿತ್ತಲ್ಲ. ಇಚ್ಛಾಶಕ್ತಿ, ರೈತರ ಬಗ್ಗೆ ಅನುಕಂಪ ಇದ್ದಿದ್ರೆ, ರೈತರ ಬಗ್ಗೆ ಪ್ರೀತಿ ಇದ್ದಿದ್ರೆ ಅವತ್ತು ಮಾಡಿಸ್ಬೋದಾಗಿತ್ತಲ್ಲ. ಅವತ್ತು ನಾನು ಬಂದು ಪ್ರೆಸ್ ಮೀಟ್ ಮಾಡಿದಾಗ ನನ್ನ ಜೊತೆ ಕೈ ಜೋಡಿಸಿದ್ರೆ ಅವತ್ತೇ ಇದಕ್ಕೊಂದು ಮೋಕ್ಷ ಕಾಣಿಸ್ತಿದ್ದು. ಅವತ್ತು ಅವ್ರು ಕೈ ಜೋಡಿಸ್ಲಿಲ್ಲ. ಇವತ್ತು ಪಾಪ ಅವರು ವಿರೋಧ ಪಕ್ಷವಾಗಿದ್ದಾರೆ, ವಿರೋಧವಾಗಿ ಹೋರಾಟ ಮಾಡಬೇಕು ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಶುಭ ಕೋರ್ತೀನಿ.
ಅಲ್ಲ, ಯಾಕಂದ್ರೆ ಶಾಸಕರು ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ರೀತಿ ಮಾಡ್ತಿದ್ದಾರೆ,
ಶಾಸಕರು ರೈತರ ಸಭೆ ಕರೆದಿಲ್ಲ ಅಂತ, ಒಮ್ಮೆನೂ ಕರೆದು ಮಾತಾಡಿಲ್ಲ ಅಂತ.
ರೈತರ ಸಭೆ
ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ತರ ಮಾಡ್ತಿದ್ದಾರೆ,
ಯಾರು
ರಿಯಲ್ ಎಸ್ಟೇಟ್ ಮಾಡೋದಕ್ಕೆ
ರಿಯಲ್
ರಿಯಲ್ ಎಸ್ಟೇಟ್
ಕಮಿಷನ್
ಎಸ್ಟೇಟ್ ಮಾಡ್ಲಿಕ್ಕೆ ಮಾಡ್ತಿದ್ದ
ಸರ್ಕಾರನೇ ನೇರವಾಗಿ ರಿಯಲ್ ಎಸ್ಟೇಟ್
ತಗೊಳ್ಳೋದಕ್ಕೆ
ನೀವೇ
ಸರ್ಕಾರ ಅಂತ.
ಮಾಡ್ತಿದೆ
ಹೇಳ್ರಪ್ಪ. ನಾನು ರಿಯಲ್ ಎಸ್ಟೇಟ್ ಅವರ, ನಮ್ಮ ಸ್ನೇಹಿತ ಹೇಳಿ ಹರೀಶ, ಯಾರೋ ಜೋರಾಗಿ ರಿಯಲ್ ಎಸ್ಟೇಟ್ ಮಾಡೋದು?
ಸರಿ.
ನಾನು ಅವರ ರಿಯಲ್ ಎಸ್ಟೇಟ್ ABCD ಗೊತ್ತಿಲ್ಲದಿರೋರ್ನೆಲ್ಲ ನೀವು ರಿಯಲ್ ಎಸ್ಟೇಟ್ ಕೇಳಿದ್ರೆ ನಾನೇನು ಮಾಡಲಿ?
ಅಂದ್ರೆ ಸರ್ಕಾರನೇ
ರಿಯಲ್ ಎಸ್ಟೇಟ್ ಮಾಡೋರ್ನ ನೀವು ಕೇಳಬೇಕು. ನಮ್ಗೆ ಅದು ABCDನೇ ಗೊತ್ತಿಲ್ಲ ನಮ್ಗೆ ರಿಯಲ್ ಎಸ್ಟೇಟು. ನಾವು ಅಲ್ಲೋ ಇಲ್ಲೋ ಏನೋ ಸಣ್ಣ ಪುಟ್ಟ ಏನೋ ಮಾಡ್ತಾಯಿದ್ದೀವಿ ಅಷ್ಟೇ. ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಮಾಡೋರು ಯಾರು ಅಂತೇಳಿ ನೀವು ಬಿಡದಿ ಜನ ಕೇಳಿದ್ರೆ ಹೇಳ್ತಾರಪ್ಪ. ಅವ್ರನ್ನ ಕೇಳ್ಬೇಕು. ರಿಯಲ್ ಎಸ್ಟೇಟು, ಕಮಿಷನ್ನು ಇದೆಲ್ಲ ಯಾರು ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್ಕಾರನೇ ನೇರವಾಗಿ ರಿಯಲ್ ಎಸ್ಟೇಟ್ ಮಾಡ್ತಿದೆ ಅಂತ ಹೇಳಿ ಸರ್ ಈ ಯೋಜನೆ ಮುಖಾಂತರ
ಅವ್ರು ಅವಾಗ ಮಾಡಿದ್ದೇನಂಗಾರೆ, ಅವ್ರ ನಾಯಕರು ಕುಮಾರಸ್ವಾಮಿ ಅವ್ರು ಮಾಡಿದ್ದೇನಂಗಾರೆ ರಿಯಲ್ ಎಸ್ಟೇಟ್ ಹಂಗಾರೆ?
ವಿರೋಧ ವ್ಯಕ್ತ ಆಯ್ತು, ಅದಕ್ಕೆ ಕೈ ಬಿಟ್ರು.
ಅವ್ರು ಅವತ್ತು ರಿಯಲ್ ಎಸ್ಟೇಟ್ ಮಾಡಿದರೆ ನಾವು ಇವತ್ತು ರಿಯಲ್ ಎಸ್ಟೇಟ್ ಮಾಡ್ತೀವಿ. ಅವ್ರು ಆ ಮನೋಭಾವನೆ ಇಟ್ಕೊಂಡು, ರಿಯಲ್ ಎಸ್ಟೇಟ್ ಮನೋಭಾವನೆ ಇಟ್ಕೊಂಡು ಅವ್ರು ಅದನ್ನು ಅಕ್ವೈರ್ ಮಾಡಿಸಿದ್ರೆ ನಾವು ಅದನ್ನು ಮಾಡ್ತೀವಿ. ಇಲ್ಲ ಅವರು ಜನಕ್ಕೆ ಅನುಕೂಲ ಆಗಲಿ. ಇಲ್ಲಿ ಪ್ರಮುಖವಾದಂಥ ಉದ್ದೇಶ ಏನು ಅಂತಂದರೆ, ಅವತ್ತು ಮಾಡಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಒತ್ತಡ ಜಾಸ್ತಿ ಆಗ್ತಾಯಿದೆ, ಬೆಂಗಳೂರು ಸುತ್ತಮುತ್ತ 5 ಟೌನ್ಶಿಪ್ಗಳನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತು ಮಾಡಿರ್ತಕ್ಕಂಥದ್ದು. ಈ ಒತ್ತಡ ಕಡಿಮೆ ಆಗಬೇಕಲ್ಲಪ್ಪ, ಎಲ್ಲ ಬೆಂಗಳೂರಿಗೆ ಹೋದರೆ ಎಲ್ಲ ಆಗ್ತದೆ ಕೆಲಸ ಕಾರ್ಯಗಳು. ಅದರಿಂದ ಇವಾಗ ಮೆಟ್ರೋ ವಿಸ್ತರಣೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡು ಒತ್ತಡವನ್ನು ತಗ್ಗಿಸ್ಲಿಕ್ಕೆ ಬೆಂಗಳೂರು ಒತ್ತಡವನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅವರವರ ಮನಸ್ಥಿತಿನ ಇಟ್ಕೊಂಡು ಮಾತಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡಲ್ಲ.
ಹೇಳ್ಕೊಂಡು ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರ್ದು ಆರೋಪ? ಯಾರ್ದು ಆರೋಪ? ಯಾರ್ದು?
ರಾಜಣ್ಣ
ರಾಜಣ್ಣವ್ರು ಹೇಳೋರ ಸರಿಯಾಗಿ ತನಿಖೆ ಆಯ್ತಾ ಇಲ್ಲ ಅಂತ?
ಅಲ್ಲ, ಬಿಜೆಪಿಯವರು ತನಿಖೆ ಆಗ್ತಿಲ್ಲ ಅಂತ ಹೇಳ್ತಾರೆ
BJPಯವರು ಹೇಳ್ಕೊತಾರೆ, ವಿರೋಧಿಗಳು ಯಾರು ಹೇಳ್ತಾವ್ರು ಯಾರು? ತನಿಖೆ ನಡೀತಾ ಇದೆಯಲ್ಲ, ಅದರದ್ದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ, ತನಿಖೆ ನಡೀತಾ ಇದೆ.
ಸರ್. ನಿನ್ನೆ ರಾಮನಗರದಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಈ ತನಿಖೆ ಯಾಕೆ ವಿಳಂಬ ಸರ್ಕಾರ ಮಾಡ್ತಿದೆ ಅಂದ್ರೆ CM ಅವ್ರು ಕುಳಿತು ಸಿಲುಕಿರೋ ಸಂಖ್ಯೆ ಇದೆ ಅಂತ ಹೇಳ್ತಾರೆ
ಪಾಪ ಹುಚ್ಚುಚ್ಚಂಗೆ ಮಾತಾಡೋರಿಗೆಲ್ಲ ಉತ್ತರ ಕೊಡೋಕ್ಕಾಯ್ತದೇನ್ರಿ? ಲೂಸ್ ಟಾಕ್ಗಳವೆಲ್ಲ. ಹುಚ್ಚುಚ್ಚಂಗೆ ಮಾತಾಡಬಾರ್ದು. ಅವರೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ಗೌರವಯುತವಾಗಿ ಮಾತಾಡಿದ್ರೆ ಅದಕ್ಕೆ ತೂಕ ಬರ್ತದೆ. ಸುಮ್ಮನೆ ಏನೋ ನಾಲ್ಗೆ ಹೆಂಗೋ ಓಡ್ತದೆ ಅಂತ ಹಂಗಂಗೆ ಮಾತಾಡಿದ್ರೆ ಅದಕ್ಕೆ ತೂಕ ಬರಲ್ಲ. ಅಂಥ ಹೇಳಿಕೆಗಳಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಅಂದ್ರೆ ಸರ್ ಜನ ಕೆಲಸಂಥದ್ದು ನಿಮ್ಮನ್ನ ಸರ್ಕಾರ ಮಾಡಿ ಅಂದ್ರೆ ಜನ ಅಭಿವೃದ್ಧಿ ಮಾಡಲಿ ಅಂತ ಈ ರೀತಿ ಹನಿ ಟ್ರಾಪ್ಗಳು ಬೆಳಗ್ಗೆದ್ರೆ ಹನಿ ಟ್ರಾಪ್ ವಿಚಾರಗಳು ಈ ರೀತಿ ಅಂತ ಹೇಳ್ತಾರೆ.
ಆಯಿತು, ತನಿಖೆನೇ ಆಗಿಲ್ಲ, ನೀವೇ ತೀರ್ಮಾನಕ್ಕೆ ಬಂದ್ಬಿಟ್ರೆ ಎಲ್ಲಾಗದ ಹನಿ ಟ್ರ್ಯಾಪು?
ಅಲ್ಲ ಆರೋಪ ಅಲ್ಲ kn rajanna ಹೇಳ್ತಾರಲ್ಲ ಸರ್ ಹನಿ ಟ್ರಾಪ್ ಹಾಕಿದ್ರು
ತನಿಖೆ ಕೊಟ್ಟವ್ರಲ್ರಿ ಇವಾಗ ಸರ್ಕಾರದ ತನಿಖೆ ಕೊಟ್ಟು ಬರಲಿ, ಅದು ಬಂದಮೇಲೆ ಕೇಳಿ ನೀವು. ಹನಿ ಟ್ರ್ಯಾಪ್ ಅಂದರೆ ಈ ನಾವೇನು ಕೆಲಸ ಮಾಡಿದ್ರೆ ಬರೀ ಹನಿ ಟ್ರ್ಯಾಪ್ ಮಾಡ್ಕೊಂಡು ಕೂತಿದ್ದೀವಿ ಅಂತ ನಿಮ್ಮ ಉದ್ದೇಶ? ಕೆಲಸ ಮಾಡ್ತಾಯಿದ್ದೀವಿ ಸ್ವಾಮಿ. ಯಾರು ಒಬ್ಬೊಬ್ರು ಇರ್ತಾರೆ ಹನಿ ಟ್ರ್ಯಾಪು ಪನಿ ಟ್ರ್ಯಾಪು ಅವೆಲ್ಲ ನಮಗೆ ಗೊತ್ತಿಲ್ಲ. ಹೇಳೋರಲ್ಲ ನಮ್ಮ ನಾಯಕರು, ನಮ್ಮ ಡಾಕ್ಟರ್ ರಂಗನಾಥ್ಗೆ ಡಾಕ್ಟರ್ ಬಾಲಕೃಷ್ಣ ಅವ್ರಿಗೆ ಇಬ್ಬರಿಗೆ ಬಿಟ್ಟು ಅಂತ, ಹಂಗೆ ನಮ್ಮನ್ನು ಬಿಟ್ಟು.
ನೀವಿಬ್ರು ಇಲ್ವಂತಲ್ಲ ಸರ್?
ಹಾಂ, ನೀವು ಅವ್ರನ್ನೇ ಕೇಳ್ಬೇಕು, ಅವ್ರು ಯಾವ ಮಾಹಿತಿ, ಅವ್ರು ಏನು ಎಲ್ಲರೂ ಅವ್ರೇ ಅಂತ ಯಾವ ಮಾಹಿತಿ ತೊಗೊಂಡವ್ರು ಅಂತ ಗೊತ್ತಿಲ್ಲ ನನಗೆ.
ನೀವಿಬ್ರು ಇಲ್ವಾ ಸರ್ ಅದರಲ್ಲಿ?
ನೀವು ಅವ್ರನ್ನ ಕೇಳ್ಬೇಕು, ಯಾವ ಮಾಹಿತಿ ಇದೆ ನಿಮ್ಮ ಹತ್ರ ಕೊಡಿ ಅಂತ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರನ್ನ ದೇವೇಗೌಡರನ್ನ ಭೇಟಿ ಮಾಡಿದ್ರು.
ಭೇಟಿಯಾಗೋರು.
ಅದು
ಈಗ ನೋಡಿ, ಬೆಳಗಾಂ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಈ ಮಹದಾಯಿ ವಿಚಾರ ಇದೆ. ಸನ್ಮಾನ್ಯ ದೇವೇಗೌಡರು ನೀರಾವರಿ ಬಗ್ಗೆ ಹೆಚ್ಚು
ಕ್ಯಾಮ್ರಾ
ಸರ್. ಈ ಕಡೆ
ತಿಳ್ಕೊಂಡಿರ್ತಕ್ಕಂಥವ್ರು, ಹೆಚ್ಚು ಅನುಭವ ಇರ್ತಕ್ಕಂಥವ್ರು. ಅದರಿಂದ ಆ ವಿಚಾರವಾಗಿ, ನೀರಾವರಿ ವಿಚಾರವಾಗಿ ಅಥವಾ ರಸ್ತೆಗಳ ವಿಚಾರವಾಗಿ ಚರ್ಚೆ ಮಾಡಲಿಕ್ಕೆ ಹೋಗಿರ್ಬೋದು. ಈಗ ಒಬ್ಬ ಕೇಂದ್ರ ಮಂತ್ರಿನ ಒಬ್ಬ ರಾಜ್ಯ ಮಂತ್ರಿ ಭೇಟಿ ಮಾಡಿದ್ರೆ ತಪ್ಪೇನೂ ಇಲ್ಲ. ಭೇಟಿ ಮಾಡಿದ್ದಾರೆ, ಅವರೇ ಹೇಳಿದಾರಲ್ಲ 28ನೇ ತಾರೀಕು ನಾನೇನು ಉತ್ತರ ಕೊಡ್ತೀನಿ ನಿಮಗೆ ಬಂದು ಅಂತ ಹೇಳಿದ್ದಾರೆ. ಅವ್ರು ಮಾತಾಡಿದ ನಂತರ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಬೇಕು. ಈಗಲೇ ಅದು ಪ್ರಿಮೆಚೂರ್, ನಾವೇನಾರು ಹೇಳಿದ್ರೆ ಪ್ರಿಮೆಚೂರ್ ಆಗ್ತದೆ.
ಅಂದ್ರೆ ಈ ಸಂದರ್ಭದಲ್ಲಿ ಭೇಟಿಯಾಗಿ ಚರ್ಚೆ ಮಾಡುವಂಥದ್ದು ಸಾಕಷ್ಟು ಚರ್ಚೆ ಆಗುತ್ತೆ ಅಂತ ಹೇಳಿ ಸರ್.
ಅಲ್ಲ, GT ದೇವೇಗೌಡರು ಹೇಳ್ತಾರೆ ಸರ್.
ರಾಜ್ಯ ಮಂತ್ರಿ ಕೇಂದ್ರ ಮಂತ್ರಿನ ಭೇಟಿ ಮಾಡೋದು ಯಾವ ಸಂದರ್ಭ ಆದ್ರೇನ್ರಿ?
ಸಮಸ್ಯೆಗಳನ್ನ ತಗೊಂಡೋಗಿ ರಾಜ್ಯದ ಸಮಸ್ಯೆನ ಕೇಂದ್ರದಲ್ಲಿ ಬಗೆಹರಿಸ್ಕೊಡಪ್ಪ ಅಂತ ಕೇಳೋ ಸಮಸ್ಯೆ ಆಯ್ತದ? ಥರ ಏನಿಲ್ಲ. ನೋಡೋಣ, ಅವ್ರು ಹೇಳಿದ್ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ಅವ್ರು ಇನ್ನೂ ಹೇಳಲ್ಲ. ಅವ್ರು ಏನು ಹೇಳಿದ್ದಾರೆ, ನಾನು ಅಭಿವೃದ್ಧಿ ದೃಷ್ಟಿಯಿಂದ ಹೋಗಿ ಭೇಟಿ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇನು ಅಭಿವೃದ್ಧಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರಲ್ಲ, ಆಮೇಲೆ ಮಾತಾಡೋಣ.
ಆದ್ರೆ ಬಿಜೆಪಿ ಅವರು ಬೇರೆ ತರನೇ ಹೇಳ್ತಿದಾರಲ್ಲ ಸರ್, ಅಂದ್ರೆ ಏಕನಾಥ್ ಶಿಂದೆ ತರ
ಮುಂದೆ ಮುಖ್ಯಮಂತ್ರಿ ಆದ್ರೆ ಜೆಡಿಎಸ್ ನ ಬೆಂಬಲ ಕೇಳಲಿಕ್ಕೆ
ಬೆಂಬಲ
ಆಗುತ್ತೆ
ಹೋಗಿದ್ದಾರೆ ಅಂತ GT ದೇವೇಗೌಡರು ಹೇಳಿದ್ದಾರೆ ಸರ್.
ಕೇಳಕ್ ಹೋಗಿದ್ದಾರೆ ಅಂತ.
ಏನಂತ
ಮುಂದೆ ಮುಖ್ಯಮಂತ್ರಿ ಆದ್ರೆ ಜೆಡಿಎಸ್
ಮುಂದೆ ಮುಖ್ಯಮಂತ್ರಿ ಆದಾದ್ರೆ
ಏನು 17-18 ಜನ ಮೆಂಬರ್ಗಳು MLAಗಳಿದ್ದಾರೆ, ಅವ್ರು ಬೆಂಬಲ
ಬೆಂಬಲ ಕೇಳಕ್ ಹೋಗಿದ್ದಾರೆ.
ಜೆಡಿಎಸ್ನವ್ರನ್ನ ಬೆಂಬಲಕ್ಕೆ ಕೋರಿದ್ದಾರೆ ಅಂತ.
ಕೊಡಲಿಕ್ಕೆ
GT ದೇವೇಗೌಡರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ ನನಗೆ. GT ದೇವೇಗೌಡರು ಹೇಳಿರ್ತಕ್ಕಂಥದ್ದಕ್ಕೆ ನಾನು ಯಾಕೆ ರಿಯಾಕ್ಟ್ ಮಾಡಲಿ? ಕೇಳೋಣ, GT ದೇವೇಗೌಡರು ಫೋನ್ ಮಾಡಿ ಕೇಳ್ಬಿಟ್ಟು ಆಮೇಲೆ ರಿಯಾಕ್ಟ್ ಮಾಡ್ತೀನಿ. ಅವ್ರಿಗೇನು ಮಾಹಿತಿ ಇರ್ಬೋದೇನೋ, ಅದು ನನ್ನ ಹತ್ರ ಮಾಹಿತಿ ಇಲ್ಲ, ಆ ವಿಚಾರ ನನ್ನ ಹತ್ರ ಇಲ್ಲ.
ಆಮೇಲೆ ಆರ್ ಅಶೋಕ್ ಕೂಡ ಹೇಳ್ತಾರೆ ಸರ್, ಇದನ್ನ CM ಏನ್ ಭೇಟಿ ಮಾಡ್ತಾ ಇದ್ದಾರೆ, CM ಮಾಡ್ಸಿರೋದು ಇದನ್ನ ಅಂತ.
ಸರ್. ಈಗ
ಹೌದಾ? ಅಶೋಕ್ ಅವ್ರಿಗೆ ಯಾರೋ ಫೋನ್ ಮಾಡಿದ್ರಂತ ಕೇಂದ್ರದಲ್ಲಿ, ಇಲ್ಲ ಸತೀಶ್ ಜಾರಕಿಹೊಳಿ ಕೇಳಿ ಹೇಳ್ತಾವ್ರ. ವಿರೋಧ ಪಕ್ಷಗಳು ವಿರೋಧ ಮಾಡ್ತಾವ್ರೆ, ಟೀಕೆ ಮಾಡ್ತಾವ್ರೆ, ಅದನ್ನು ನಾವು ಸ್ವೀಕಾರ ಮಾಡೋಣ, ನಾವು ಬುದ್ಧಿ ಕಲ್ತ್ಕೊಳ್ಳೋಣ ಅಷ್ಟೇ ಮುಂದಿನ ದಿವಸಗಳಲ್ಲಿ.
ಯತ್ನಾಳ್ ಅವ್ರಿಗೂ ಕೂಡ ಒಂದು ಇದು ಮಾಡಿದ್ದಾರೆ, ಉಚ್ಚಾಟನೆ
ಉಚ್ಚಾಟನೆ ಆಗಿದೆ.
ಉಚ್ಚಾಟನೆ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ನೋಡ್ರಿ, ಯಾರು ನೇರವಾದಿ ನಿಷ್ಠುರವಾಗಿ ಮಾತಾಡ್ತಾರೆ ಅವ್ರು ಯಾರು ಕೂಡ ಯಾವುದೇ ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪಾಪ ಯತ್ನಾಳವ್ರಿಗೂ ಕೂಡ ಆಗಿದೆ. ಅವರೇನು ಉಚ್ಚಾಟನೆ ಆಗ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಉಚ್ಚಾಟನೆ ಆಗ್ತಾ ಇದ್ದಾರೆ. BJPನಲ್ಲಿ ಸುಮ್ಮನೆ ಒಂದು ಎಚ್ಚರಿಕೆ ಕೊಟ್ಟವ್ರೆ, ಯತ್ನಾಳ್ ಇಲ್ಲದೆ ಇದ್ದರೆ ಯತ್ನಾಳ್ನ ಪರ್ಮನೆಂಟಾಗಿ ಪಾರ್ಟಿಯಿಂದ ವಜಾ ಮಾಡಲಿ ನೋಡೋಣ, ಮಾಡೋಕ್ಕಾಯ್ತದ? BJPಗೆ ಆ ಶಕ್ತಿ ಆಯ್ತಾ? ಯತ್ನಾಳ್ ಅವ್ರನ್ನ ಬಿಟ್ಟರೆ ಬಹುಶಃ BJP ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ, ಮುಂದೆ ಈ ಮುಂದೆ ಯಾವತ್ತೂ ಕೂಡ ಅಧಿಕಾರಕ್ಕೆ ಬರೋದಿಲ್ಲ BJP.
Sir, Yatnal ಅವ್ರು ಹೇಳ್ತಾರೆ ಕುಟುಂಬ ರಾಜಕಾರಣದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಆಚೆ ಹಾಕಿದ್ದೀನಿ ಅಂತ. ನೀವು ಬಿಜೆಪಿಲಿ ಇದ್ರಿ, ಆಗ ಅಂತ ಪರಿಸ್ಥಿತಿ ಇತ್ತ ಅಲ್ಲಿ ಅಂತ?
ನಾವು ಭಾಳ ಬೇಗ ಬಿಟ್ಬಿಟ್ಟು ಈ ರಾಜಕಾರಣ, ಕುಟುಂಬ ರಾಜಕಾರಣ ಬರೋಕ್ಕಿಂತ ಮುಂಚೆನೇ ಬಿಟ್ಬಿಟ್ಟು ನಾವು ಪಾರ್ಟಿನ. ಇನ್ನೊಂದು ಕುಟುಂಬ ರಾಜಕಾರಣಕ್ಕೆ ಬಂದು ಅದು ಬಿಟ್ಬಿಟ್ಟು ಇವಾಗ.
ಸರ್, ಯತ್ನಾಳನ್ನ ಕಾಂಗ್ರೆಸ್ ಆಹ್ವಾನ ಮಾಡ್ತಾರೆ.
ಅಲ್ಲ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬರೋದಾದರೆ ಯಾರು ಬೇಕಾದರೂ ಬರ್ಬೋದು, ಅದಕ್ಕೆ ನಾವು ಆಹ್ವಾನ ಮಾಡೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಹೈಕಮಾಂಡ್ ಸೂಕ್ತ ತೀರ್ಮಾನ ತಗೊಳ್ಳಿ.
ಅಲ್ಲ, ನಿಮ್ಮ ವೈಯಕ್ತಿಕವಾಗಿ ನೀವೇನಾದ್ರು ಆಫರ್ ಮಾಡ್ತೀರಾ ಅಂತ
ವೈಯಕ್ತಿಕವಾಗಿ ಏನಾದ್ರು?
ಅಲ್ಲ, ವೈಯಕ್ತಿಕವಾಗಿ ನಾನು ಹೆಂಗೆ ಹೇಳೋಕ್ಕಾಯ್ತದೆ? ನಾನೇನು ರಾಜ್ಯದ ಅಧ್ಯಕ್ಷನಾ ಅಥವಾ ಏನು ಕಾರ್ಯದರ್ಶಿನ ಏನು? ನಾನು ಒಬ್ಬ ಶಾಸಕ, ಯತ್ನಾಳ್ ಅವ್ರು ನಾನು ಒಬ್ಬ ಶಾಸಕ. ಅದು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು, ನನ್ನ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು ಅಲ್ಲ ಅದು.
ಸರ್? ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ಈಗ ಏನು ಸದನದಲ್ಲಿ ಚರ್ಚೆ ಆಯ್ತದೋ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅಂತನ್ನುವಂಥದ್ದು, ಹನಿ ಟ್ರ್ಯಾಪು ಈ ತರದ ಸಣ್ಣ ಪುಟ್ಟ ವಿಚಾರಗಳೇ ಜಾಸ್ತಿ ಚರ್ಚೆ ಆಗ್ತಿದೆ, ಅಭಿವೃದ್ಧಿ ಚರ್ಚೆ ಆಗ್ತಿಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತ ಆಗ್ತಿದೆ.
ಇಲ್ಲ, ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗ್ತದೆ, ಆದರೆ ಜನಗಳು ನೆಗೆಟಿವ್ ಯಾವುದಿದೆ ಅದನ್ನು ರಿಸೀವ್ ಮಾಡ್ಕೊತಾರೆ, ಪಾಸಿಟಿವ್ನ ರಿಸೀವ್ ಮಾಡ್ಕೊಳ್ಳಲ್ಲ. ಅಭಿವೃದ್ಧಿನ ಯಾರೂ ರಿಸೀವ್ ಮಾಡ್ಕೊಳ್ಳಲ್ಲ. ಈ ಥರ ಚರ್ಚೆ ಆದಾಗ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಹಂಗೆ ಎದ್ದು ಕಾಣಿಸ್ತದೆ. ಅದು ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗುತ್ತೆ. ಕಡೆಯಲ್ಲಿ ಒಂದು ದಿವಸ ಚರ್ಚೆ ಆಗಿರ್ತಕ್ಕಂಥದ್ದು ಹನಿ ಟ್ರ್ಯಾಪ್ ವಿಚಾರ. ಮೊದಲೆಲ್ಲ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಆಗಿರ್ತಕ್ಕಂಥದ್ದು. ಹನಿ ಟ್ರ್ಯಾಪು ಎಲ್ರಿಗೂ ಕಿವಿಗೆ ನೆಟ್ಗಾಗಂಗೆ ಮಾಡ್ತಲ್ಲ, ಅದು ಸ್ವಲ್ಪ ಜನಗಳಿಗೆ ಅದೇನೋ ನಡೀತಾ ಇದೆ ಅಂತ ಸ್ವಲ್ಪ ಕ್ಯೂರಿಯಾಸಿಟಿ.
ಅಲ್ಲ, ಆ ಥರದ್ದೊಂದು ತಂಡ ಇದೆಯಾ ಸರ್, ಹನಿ ಟ್ರ್ಯಾಪ್ ಮಾಡುವಂಥ ತಂಡ ನಿಮ್ಮ ಪ್ರಕಾರವಾಗಿ?
ಅದನ್ನು ರಾಜಣ್ಣವ್ರನ್ನ ಕೇಳ್ಬೇಕು ನೀವು. ನಾನು ಕೇಳಿದ್ರೆ ನನ್ಗೆ ಗೊತ್ತಿಲ್ಲಪ್ಪ, ರಾಜಣ್ಣವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಇದೆಯಾ ಅಂತ?
ರಾಜಣ್ಣವ್ರನ್ನ ಕೇಳಿದ್ರೆ ಗೊತ್ತಾಯ್ತು. ರಾಜಣ್ಣವ್ರು ಹೇಳಿದಾರಲ್ಲ 48 ಜನ ಆಯ್ತು ಏನೇನೋ ಹೇಳೋರೆ ಅವರು. ಅವ್ರನ್ನೇ ಕೇಳಿದ್ರೆ ಸಂಪೂರ್ಣ ಮಾಹಿತಿ ಅವ್ರು ನಿಮಗೆ ಕೊಡ್ತಾರೆ ರಾಜಣ್ಣವರು.
ಸರ್, ಈಗ ಬಿಡದಿ ಟೌನ್ಶಿಪ್ ವಿಚಾರವಾಗಿ JDS ಕೂಡ ರೈತರು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳುವಂತ ಮೂಲಕ ನಾವು ಹೋರಾಟ ಮಾಡ್ತೀವಿ, ದೇವೇಗೌಡರನ್ನ ಬಿಜೆಪಿ ರಾಜ್ಯಾಧ್ಯಕ್ಷನ ಬೀದಿಗಿಳಿಸ್ತೀವಿ ಅಂತ ಹೇಳಿದ್ದಾರೆ ಸರ್ ಮಾಜಿ ಶಾಸಕರು.
ಇದು JDSನ ಪಾಪದ ಕೂಸಿದು, ಅದನ್ನು ನಾವು ಒತ್ಕೊಂಡಿದ್ದೀವಿ ಅಷ್ಟೇ. ಈಗ ಅವ್ರ ಕಾಲದಲ್ಲೇ ಅಕ್ವೈರ್ ಮಾಡಿರ್ತಕ್ಕಂಥದ್ದು, ಅವ್ರಿಗೆ ಅಧಿಕಾರ ಇತ್ತು. ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು ಇದು, ನಾವು ಮಾಡಿರ್ತಕ್ಕಂಥದ್ದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಎರಡನೇ ಸರಿ ಬಂದಿತ್ತು. ಎರಡನೇ ಸರಿ ಬಂದಾಗ ಆ ಭಾಗದ ಜನ ಹೋದಾಗ ಅದನ್ನು ಅವತ್ತೇ ಅವರು ಡ್ರಾಪ್ ಮಾಡ್ಬೋದಾಗಿತ್ತು. ಇಲ್ಲ, ನಾನು ವಿಶೇಷವಾಗಿ ಇದನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿಕೆ ಕೊಟ್ಟಿದ್ದರು. ಅದಾದ ನಂತರ ನಮ್ಮ ಮಾಜಿ ಶಾಸಕರು ಕೂಡ ಅಶ್ವಥ್ ನಾರಾಯಣ ಅವ್ರ ಹತ್ರ ಚೆನ್ನಾಗಿದ್ದರು. 1,000 ಎಕರೆ ಅಕ್ವೈರ್ ಮಾಡಿದ್ರಲ್ಲ KIADBಗೆ, ಅವತ್ತೇ ಈ ಹೋರಾಟ ಮಾಡಿದರೆ ಬಹುಶಃ ಅವತ್ತು ಬೇರೆ ಒಂದು ತಿರುವು ಸಿಗ್ತಿತ್ತೇನೋ. ಅವತ್ತು ನಾವು ಬಂದು ಬೇಡ ಅಂತ ಹೇಳ್ದೋ, ಇಲ್ಲ ಇದು ಮಾಡೇ ತೀರ್ತೀವಿ ಅಂತ ಅವ್ರು ಹೇಳಿದ್ರು. ಈಗ ವಿರೋಧವಾಗಿದ್ದಾರೆ, ವಿರೋಧ ಪಕ್ಷದಲ್ಲಿದ್ದಾರೆ, ವಿರೋಧ ಮಾಡಬೇಕು ಮಾಡ್ತಾಯಿದ್ದಾರೆ. ಅವ್ರ ಕಾಲದಲ್ಲಿ ಸಾಕಷ್ಟು ಅವಕಾಶ ಇತ್ತಲ್ಲ ಅದನ್ನು ಡ್ರಾಪ್ ಮಾಡಿಸ್ಲಿಕ್ಕೆ, ಅವಾಗ ಮಾಡಿಸ್ಬೋದಾಗಿತ್ತಲ್ಲ. ಇಚ್ಛಾಶಕ್ತಿ, ರೈತರ ಬಗ್ಗೆ ಅನುಕಂಪ ಇದ್ದಿದ್ರೆ, ರೈತರ ಬಗ್ಗೆ ಪ್ರೀತಿ ಇದ್ದಿದ್ರೆ ಅವತ್ತು ಮಾಡಿಸ್ಬೋದಾಗಿತ್ತಲ್ಲ. ಅವತ್ತು ನಾನು ಬಂದು ಪ್ರೆಸ್ ಮೀಟ್ ಮಾಡಿದಾಗ ನನ್ನ ಜೊತೆ ಕೈ ಜೋಡಿಸಿದ್ರೆ ಅವತ್ತೇ ಇದಕ್ಕೊಂದು ಮೋಕ್ಷ ಕಾಣಿಸ್ತಿದ್ದು. ಅವತ್ತು ಅವ್ರು ಕೈ ಜೋಡಿಸ್ಲಿಲ್ಲ. ಇವತ್ತು ಪಾಪ ಅವರು ವಿರೋಧ ಪಕ್ಷವಾಗಿದ್ದಾರೆ, ವಿರೋಧವಾಗಿ ಹೋರಾಟ ಮಾಡಬೇಕು ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಶುಭ ಕೋರ್ತೀನಿ.
ಅಲ್ಲ, ಯಾಕಂದ್ರೆ ಶಾಸಕರು ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ರೀತಿ ಮಾಡ್ತಿದ್ದಾರೆ,
ಶಾಸಕರು ರೈತರ ಸಭೆ ಕರೆದಿಲ್ಲ ಅಂತ, ಒಮ್ಮೆನೂ ಕರೆದು ಮಾತಾಡಿಲ್ಲ ಅಂತ.
ರೈತರ ಸಭೆ
ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ತರ ಮಾಡ್ತಿದ್ದಾರೆ,
ಯಾರು
ರಿಯಲ್ ಎಸ್ಟೇಟ್
ನೀವು.
ರಿಯಲ್
ಮಾಡೋದಕ್ಕೆ ಕಮಿಷನ್
ರಿಯಲ್ ಎಸ್ಟೇಟ್ ಸರ್ಕಾರನೇ ನೇರವಾಗಿ
ಎಸ್ಟೇಟ್ ಮಾಡ್ಲಿಕ್ಕೆ ಮಾಡ್ತಿದ್ದ
ತಗೊಳ್ಳೋದಕ್ಕೆ
ರಿಯಲ್ ಎಸ್ಟೇಟ್ ಮಾಡ್ತಿದೆ
ಸರ್ಕಾರ.
ನೀವೇ ಹೇಳ್ರಪ್ಪ, ನಾನು ರಿಯಲ್ ಎಸ್ಟೇಟ್ ಅವರ? ನಮ್ಮ ಸ್ನೇಹಿತ ಹೇಳಿ ಹರೀಶ, ಯಾರೋ ಜೋರಾಗಿ ರಿಯಲ್ ಎಸ್ಟೇಟ್ ಮಾಡೋದು?
ಸರಿ.
ನಾನು ಅವರ ರಿಯಲ್ ಎಸ್ಟೇಟ್ ABCD ಗೊತ್ತಿಲ್ಲದಿರೋರ್ನೆಲ್ಲ ನೀವು ರಿಯಲ್ ಎಸ್ಟೇಟ್ ಕೇಳಿದ್ರೆ ನಾನೇನು ಮಾಡಲಿ?
ಅಂದ್ರೆ ಸರ್ಕಾರನೇ
ರಿಯಲ್ ಎಸ್ಟೇಟ್ ಮಾಡೋರ್ನ ನೀವು ಕೇಳಬೇಕು. ನಮ್ಗೆ ಅದು ABCDನೇ ಗೊತ್ತಿಲ್ಲ ನಮ್ಗೆ ರಿಯಲ್ ಎಸ್ಟೇಟು. ನಾವು ಅಲ್ಲೋ ಇಲ್ಲೋ ಏನೋ ಸಣ್ಣ ಪುಟ್ಟ ಏನೋ ಮಾಡ್ತಾಯಿದ್ದೀವಿ ಅಷ್ಟೇ. ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಮಾಡೋರು ಯಾರು ಅಂತೇಳಿ ನೀವು ಬಿಡದಿ ಜನ ಕೇಳಿದ್ರೆ ಹೇಳ್ತಾರಪ್ಪ. ಅವ್ರನ್ನ ಕೇಳ್ಬೇಕು. ರಿಯಲ್ ಎಸ್ಟೇಟು, ಕಮಿಷನ್ನು ಇದೆಲ್ಲ ಯಾರು ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ನೇರವಾಗಿ ರಿಯಲ್ ಎಸ್ಟೇಟ್ ಮಾಡ್ತಿದೆ ಅಂತ ಹೇಳಿ ಸರ್ ಈ ಯೋಜನೆ ಮುಖಾಂತರ.
ಅವ್ರು ಅವಾಗ ಮಾಡಿದ್ದೇನಂಗಾರೆ, ಅವ್ರ ನಾಯಕರು ಕುಮಾರಸ್ವಾಮಿ ಅವ್ರು ಮಾಡಿದ್ದೇನಂಗಾರೆ ರಿಯಲ್ ಎಸ್ಟೇಟ್ ಹಂಗಾರೆ?
ವಿರೋಧ ವ್ಯಕ್ತ ಆಯ್ತು, ಅದಕ್ಕೆ ಕೈ ಬಿಟ್ವಿ.
ಅವ್ರು ಅವತ್ತು ರಿಯಲ್ ಎಸ್ಟೇಟ್ ಮಾಡಿದರೆ ನಾವು ಇವತ್ತು ರಿಯಲ್ ಎಸ್ಟೇಟ್ ಮಾಡ್ತೀವಿ. ಅವ್ರು ಆ ಮನೋಭಾವನೆ ಇಟ್ಕೊಂಡು, ರಿಯಲ್ ಎಸ್ಟೇಟ್ ಮನೋಭಾವನೆ ಇಟ್ಕೊಂಡು ಅವ್ರು ಅದನ್ನು ಅಕ್ವೈರ್ ಮಾಡಿಸಿದ್ರೆ ನಾವು ಅದನ್ನು ಮಾಡ್ತೀವಿ. ಇಲ್ಲ ಅವರು ಜನಕ್ಕೆ ಅನುಕೂಲ ಆಗಲಿ. ಇಲ್ಲಿ ಪ್ರಮುಖವಾದಂಥ ಉದ್ದೇಶ ಏನು ಅಂತಂದರೆ, ಅವತ್ತು ಮಾಡಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಒತ್ತಡ ಜಾಸ್ತಿ ಆಗ್ತಾಯಿದೆ, ಬೆಂಗಳೂರು ಸುತ್ತಮುತ್ತ 5 ಟೌನ್ಶಿಪ್ಗಳನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತು ಮಾಡಿರ್ತಕ್ಕಂಥದ್ದು. ಈ ಒತ್ತಡ ಕಡಿಮೆ ಆಗಬೇಕಲ್ಲಪ್ಪ, ಎಲ್ಲ ಬೆಂಗಳೂರಿಗೆ ಹೋದರೆ ಎಲ್ಲ ಆಗ್ತದೆ ಕೆಲಸ ಕಾರ್ಯಗಳು. ಅದರಿಂದ ಇವಾಗ ಮೆಟ್ರೋ ವಿಸ್ತರಣೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡು ಒತ್ತಡವನ್ನು ತಗ್ಗಿಸ್ಲಿಕ್ಕೆ ಬೆಂಗಳೂರು ಒತ್ತಡವನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅವರವರ ಮನಸ್ಥಿತಿನ ಇಟ್ಕೊಂಡು ಮಾತಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡಲಿ.